DBoss Darshan ಅವರು ಮತ್ತೊಮ್ಮೆ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ. ಹೌದು, ಲಾಸ್ಟ್ ಟೈಮ್ ಅವರಿಗೆ ಬೆನ್ನು ನೋವು ಜಾಸ್ತಿ ಇತ್ತು. ಅದ ಕಾರಣವಾಗಿ ಅವರು ಜಾಮೀನನ್ನ ಪಡೆದು ಹೊರಗಡೆ ಬರ್ತಾರೆ. ಬಟ್ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದುಗೊಳಿಸಿ ಮತ್ತೊಮ್ಮೆ ಜೈಲಿಗೆ ಕಳಿಸಿದ್ದಾರೆ. ನೋಡ ನೋಡುತ್ತಲೇ ಎಲ್ಲವೂ ಕೂಡ ಆಗೋಯ್ತು. ಒಂದು ಕ್ಷಣ ಯಾರಿಗೂ ಕೂಡ ನಂಬಕ್ಕೆ ಆಗ್ಲೇ ಇಲ್ಲ. ಯಾಕೆಂದ್ರೆ ಎಲ್ಲವೂ ಕೂಡ ಅಂದುಕೊಂಡಂತೆ ಆಗಿದ್ರೆ ಸಿನಿಮಾದ ಸಾಂಗ್ ಕೂಡ ಇಷ್ಟೊತ್ತಿಗೆ ರಿಲೀಸ್ ಆಗಿ ಜನರು ಸೆಲೆಬ್ರೇಟ್ ಅನ್ನ ಮಾಡೋರು. ಬಟ್ ಜಾಮೀನು ರದ್ದು ಆಗಿದೆ ತಡ ಡಿಬಾಸ್ ಅವರು ಎಲ್ಲೋ ಬೇರೆ ಕಡೆ ಇರ್ತಾರೆ. ಅವ್ರು ಇಮಿಡಿಯೇಟ್ ಬರ್ತಾರೆ, ಸರೆಂಡರ್ ಆಗ್ತಾರೆ. ಆ ನಂತರ ಜಡ್ಜ್ ಮುಂದೆ ಹಾಜರ್ಪಡಿಸ್ತಾರೆ. ಜಡ್ಜ್ ಇದ್ದವರು ಜೈಲ್ಗೆ ಹೋಗಿ ಪರಪರಾಗ್ತಾರ, ಜೈಲ್ಗೆ ಕಳಿಸ್ಬಿಡ್ತಾರೆ. ಸೊ ಇದೆಲ್ಲವೂ ಕೂಡ ಆ, ಕ್ಷಣ ಮಾತ್ರದಲ್ಲೇ ನಡೆದೇ ಹೋಯ್ತು. ನೋಡ ನೋಡುತ್ತಲೇ ಡಿಬಾಸ್ಗೆ ಮತ್ತೊಮ್ಮೆ ಬೆನ್ನು ನೋವು. ಅಲ್ಲಿ ಕರೆಕ್ಟ್ ಆಗಿ ವ್ಯವಸ್ಥೆ ಸರಿ ಹೋಗ್ತಾ ಇಲ್ಲ. ವಿ ಐ ಪಿ ಟ್ರೀಟ್ಮೆಂಟ್ ಬೇರೆ ಈ ಸೈತಿಯಿಂದ ಸಿಗೋತಿಲ್ಲ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಆರಾಮಾಗಿ ನೋಡ್ಕೋತಾ ಇದ್ರು. ಬಟ್ ಈಗ ಅದನ್ನು ಕೂಡ ರದ್ದುಗೊಳಿಸಿದ್ದಾರೆ. ಯಾವುದೇ ರೀತಿ ಟ್ರೀಟ್ಮೆಂಟ್, ಚೆನ್ನಾಗಿರುವಂತ ಟ್ರೀಟ್ಮೆಂಟ್ ಅಂದ್ರೆ ಆರಾಮಾಗಿ ಮಲ್ಕೊಳಕ್ ಆಗಲ್ಲ, ಕರೆಕ್ಟ್ ಆಗಿರುವಂತ ಊಟ ಸಿಗೋದಿಲ್ಲ. ಮತ್ತೆ ಆ, ಬಹಳಷ್ಟು ರೀತಿಯ ಟೈಮ್ ಟೈಮ್ಗೆ ಸಿಗೋದು ಅದು ಕೂಡ ಕಟ್ಟಾಯ್ತು. ಈಗ ಡಿಬಾಸ್ ಅವರಿಗೆ ಬೆನ್ನು ಜಾಸ್ತಿ ಆಗಿದೆ, ಕೆಳಗಡೆ ಮಲ್ಕೋಬೇಕು, ತುಂಬಾನೇ ಕಷ್ಟಕರ. ಇದರಿಂದಾಗಿ ಬೆನ್ನು ನೋವಿಂದ ಬಳಲ್ತಾ ಇದ್ದಾರೆ, ಭಾವುಕರಾಗಿದ್ದಾರೆ DBoss Darshan ಅವರು.